ನಾನು ನೈನ್ತಲ್ಲೋ ಏಯ್ತಲ್ಲೋ ಇದ್ದಾಗ, ನಂಗೆ 13 ವರ್ಷನೋ 14 ವರ್ಷನೋ ಏನೋ ಇದ್ದಾಗ ನಾನು ಒಂದು ಸೀರಿಯಲ್ಗೆ ಆಡಿಷನ್ ಕೊಟ್ಟಿದ್ದೆ. ಅಲ್ಲಿಂದ ನಂದು ಕಾಂಟ್ಯಾಕ್ಟ್ ಸ್ಪ್ರೆಡ್ ಆಗಿದ್ದು. ಸೊ ಅಲ್ಲಿ ನಂದು ಫಸ್ಟ್ ಪೇಮೆಂಟ್ ಪರ್ ಡೇ 2000 ಕೊಟ್ಟಿದ್ರು. ನನಗೆ ದುಡ್ಡು ಎಷ್ಟು ಮುಖ್ಯ, ಫಿನಾನ್ಸಸ್ ಎಷ್ಟು ಮುಖ್ಯ ಅಂತ ಅವಾಗ ಗೊತ್ತಿರಲಿಲ್ಲ. ಪ್ರಾಜೆಕ್ಟ್ಸ್ ಬರೀ ಖಾಲಿ ಮನೇಲಿ ಕೂರ್ಸೋದು ಅಂತಲ್ಲ, ಒಂದೊಂದು ಪ್ರಾಜೆಕ್ಟು ಚಿನ್ನದಂಥ ಪ್ರಾಜೆಕ್ಟೇ ಸಿಕ್ಕಿದೆ ನನಗೆ. Thank god, touch wood, ದೇವ್ರಿಗೆ thanks ಹೇಳಬೇಕು.
ಈಗ ಕಾವ್ಯ ಆಗಿ ಎಲ್ಲರ ಪ್ರೀತಿಗೆ ನೀವು ಮೆಚ್ಚುಗೆ ಪಡ್ಕೊಂಡಿದ್ದೀರಿ. ಆದ್ರೆ ರಿಯಲ್ ಲೈಫ್ ಅಲ್ಲಿ ವೈಷ್ಣವಿ ಆಗಿ ಏನ್ ಓದ್ಬೇಕು ಅಂತ ಇತ್ತು, ಮನೇಲಿ ಏನ್ ಹೇಳಿದ್ರು, ಅಥವಾ ನೀವು ಹೇಗ್ ಬಂದ್ರಿ ಸೀರಿಯಲ್ ಇಂಡಸ್ಟ್ರಿಗೆ, ಅದನ್ನ ಹೇಳೋದಾದ್ರೆ?
ನಾನು ಆ್ಯಕ್ಚುಲಿ 10th ಮುಗಿಸ್ಕೊಂಡಿದ್ದ ತಕ್ಷಣ ನಾನು ಮಿಥುನ ರಾಶಿ, 15-16 ವರ್ಷ ಆಯಿತು ನಾನು ಮಿಥುನ ರಾಶಿ ಸ್ಟಾರ್ಟ್ ಮಾಡಿದಾಗ. ಸೊ ನನಗೆ ಮಿಥುನ ರಾಶಿ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನು ಸೈನ್ಸ್ ಓದ್ತೀನಿ ಎಂತ ಫೊರೆನ್ಸಿಕ್ ಸೈನ್ಸ್ ಓದಬೇಕು ಅಂತ ನನ್ನ ಆಸೆ ಇತ್ತು. ಬಟ್ ಇಂಡಸ್ಟ್ರಿಗೆ ಅನ್ಪ್ಲಾನ್ಡಾಗಿ ಬಂದಿದ್ದಕ್ಕೆ, 16 ವರ್ಷಕ್ಕೆ ಬಂದಿದ್ದಕ್ಕೆ I took up arts and I did psychology and journalism degree. Again ನನಗೆ ಸೈನ್ಸ್ ಟುವರ್ಡ್ಸ್ ಸೈನ್ಸೇ ನನಗೆ ಸೆಳೀತಾ ಇತ್ತು. So I took up psychology and journalism for degree. So further ಮಾಡಬೇಕು ಅಂತಿದೆ, ನೋಡೋಣ ಯಾವಾಗ ಆಗುತ್ತೆ ಅಂತ. Because I was quite travelling, ತುಂಬ ಟ್ರಾವೆಲ್ ಮಾಡ್ತಿದ್ದೆ. ಸೊ ನೋಡೋಣ ಹೆಂಗಾಗುತ್ತೆ ಅಂತ. ಆ್ಯಂಡ್ ಇಂಡಸ್ಟ್ರಿಗೆ ಹೇಗೆ ಬಂದೆ ಅಂದರೆ, ಅದೇ ಆಸೆ ಇತ್ತು. ನಾನು ಮುಂಚೆ ನಾನು ನೈನ್ತಲ್ಲೋ ಏಯ್ತಲ್ಲೋ ಇದ್ದಾಗ, ನಂಗೆ 13 ವರ್ಷನೋ 14 ವರ್ಷನೋ ಏನೋ ಇದ್ದಾಗ ನಾನು ಒಂದು ಸೀರಿಯಲ್ಗೆ ಆಡಿಷನ್ ಕೊಟ್ಟಿದ್ದೆ. ಅಲ್ಲಿಂದ ನಂದು ಕಾಂಟ್ಯಾಕ್ಟ್ ಸ್ಪ್ರೆಡ್ ಆಗಿದ್ದು. 2 ವರ್ಷ ಇಲ್ಲ, ಅವಳು ಓದಬೇಕು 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 ಅಂತ ಪುಷ್ ಮಾಡಿದ್ದು. ಆಮೇಲೆ ಮಿಥುನ ರಾಶಿ ಬಂತು. Vinod sir, if you remember Vinod sir, Vinod sir ಏನಮ್ಮ ಮಾಡ್ತೀನಮ್ಮ ಫುಲ್ ಸೀರಿಯಲ್ಲು ಅಂತ ಕೇಳಿದ್ರು. ಹ್ಞೂ ಮಾಡ್ತೀನಿ ಅಂತಂದಿದ್ದೆ. ಸೊ ಅವ್ರ ಮುಖಾಂತರ ನಾನು ಈ ಪ್ರಾಜೆಕ್ಟಿಗೆ ಬಂದಿದ್ದು ಮಿಥುನ ರಾಶಿಗೆ.
ಓಕೆ, ಈಗ ಅವತ್ತಿನ ಒಂದು ಫಿನಾನ್ಷಿಯಲ್ ಸ್ಟೆಬಿಲಿಟಿ ಅಂದ್ರೆ ಯಾವುದೇ ಕೆಲಸ ಮಾಡ್ತೀರಿ ಅಂದ್ರೆ ನಿಮ್ಗೆ ಉತ್ಸಾಹ ಸಿಗೋದೇ ಅದಕ್ಕೊಂದು ಸರಿಯಾದ ಸಂಭಾವನೆ ಸಿಕ್ಕಿದಾಗ. ಅವತ್ತಿಗೂ ಇವತ್ತಿಗೂ ವೈಷ್ಣವಿಯಾಗಿ ಎಷ್ಟು ಸ್ಟೆಬಿಲಿಟಿ ಕಂಡಿದ್ದೀರಿ ಅಂತ?
ತುಂಬಾ ರೀತಿಯಲ್ಲಿ. ಅವತ್ತಿಗೆ ನನಗೆ
ಎಷ್ಟಿತ್ತು ಫಸ್ಟ್ ಪೇಮೆಂಟ್?
ಫಸ್ಟ್ ಪೇಮೆಂಟ್ ನನಗೆ ಯಾವುದು, ನಾನು ಮಿಥುನ ರಾಶಿಗೂ ಮುಂಚೆ ನಾನು ಶಾಂತಂ ಪಾಪ ಮಾಡಿದ್ದೆ. ಸೊ ಅಲ್ಲಿ ನಂದು ಫಸ್ಟ್ ಪೇಮೆಂಟ್ ಪರ್ ಡೇ 2000 ಕೊಟ್ಟಿದ್ರು. ಸೊ ಅವತ್ತಿಗೂ ಇವತ್ತಿಗೂ ತುಂಬಾ ಖಂಡಿತವಾಗ್ಲೂ ಅಜಗಜಾಂತರ ವ್ಯತ್ಯಾಸ ಇದ್ದೇ ಇದೆ. ಅಂಡ್ ಅವಾಗ ನನಗೆ, ನಾನು ಅದೇ 15-16 ವರ್ಷ ಅಂದ್ರೆ ಅವತ್ತಿಗೆ ನನಗೆ ದುಡಿಮೆ, ದುಡ್ಡು ಅನ್ನೋದು ಎಷ್ಟು ಮುಖ್ಯ ಅನ್ನೋದು ಇವಾಗಿನ ಜನ್ರೇಷನ್ ಅವ್ರಿಗೆ ಗೊತ್ತಿರುತ್ತೆ. ನನಗಿಂತ ಒಂದು 5-6 ವರ್ಷ ಚಿಕ್ಕವ್ರಿಗೆ ಗೊತ್ತಿರುತ್ತೆ ಖಂಡಿತವಾಗ್ಲೂ. ಇವಾಗ ಅದೇ ಸೇಮ್ ಏಜ್ ಇದ್ದಾರೆ, ಅವ್ರಿಗೆ ಐಡಿಯಾ ಇದೆ. ಮೇ ಬಿ ನನಗೆ ಗೊತ್ತಿರಲಿಲ್ಲ, ನಾನು ತುಂಬಾ ನರ್ಡ್ ಆಗಿದ್ದೆ. ನನಗೆ ದುಡ್ಡು ಎಷ್ಟು ಮುಖ್ಯ, ಫಿನಾನ್ಸಸ್ ಎಷ್ಟು ಮುಖ್ಯ ಅಂತ ಅವಾಗ ಗೊತ್ತಿರಲಿಲ್ಲ. ಬಟ್ ಇವಾಗ we know very well. ವಯಸ್ಸಾಗ್ತಾ ಆಗ್ತಾ, ಇಂಡಸ್ಟ್ರಿಗೆ ಬರ್ತಾ ಬರ್ತಾ ಎಲ್ಲ ಜಗತ್ತು ಹೇಳ್ಕೊಟ್ಟಂಗೆ ಸೊ ಯಾ, ಡೆಫಿನೆಟ್ಲಿ ತುಂಬ ಡಿಫ್ರೆನ್ಸಸ್ ಇದ್ದೇ ಇರುತ್ತೆ.
ಎಲ್ಲೋ ಒಂದ್ ಕಡೆ ಮನೆಯವ್ರಿಗೆ ಏನಾದ್ರೂ ಭಯ ಇತ್ತ? ಸೀರಿಯಲ್ ಇಂಡಸ್ಟ್ರಿ ಅಂದ್ರೆ ಒಂದು ನಿಮ್ಗೆ ಕೆಲವೊಂದ್ಸಲ ಡೇಟ್ಸ್ ಇರುತ್ತೆ, ಕೆಲವೊಂದ್ಸಲ ಶೂಟ್ಸ್ ಇರೋದಿಲ್ಲ, ಕೆಲವೊಂದ್ಸಲ ಸೀರಿಯಲ್ ಸಿಗೋದಿಲ್ಲ, ಆ ರೀತಿ ಎಲ್ಲ ಥಾಟ್ಸ್ ನಿಮಗ್ ಬಂದಿದ್ಯಾ? ತಲೆಯಲ್ಲಿ ಪಾಸ್ ಆಗಿದ್ದಿದ್ಯಾ?
ಟಚ್ ವುಡ್, ಆಂಜನೇಯ ನನ್ನನ್ನು ಇದುವರೆಗೂ ಮಿಥುನ ರಾಶಿ ಆದ್ಮೇಲೆ ತದನಂತರ ಕೂಡ ನಾನು ಕಂಟಿನ್ಯೂಸ್ ಆಗಿ ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್, ಅದು ಪ್ರಾಜೆಕ್ಟ್ಸ್ ಬರೀ ಖಾಲಿ ಮನೇಲಿ ಕೂರ್ಸೋದು ಅಂತಲ್ಲ, ಒಂದೊಂದು ಪ್ರಾಜೆಕ್ಟು ಚಿನ್ನದಂಥ ಪ್ರಾಜೆಕ್ಟೇ ಸಿಕ್ಕಿದೆ ನನಗೆ. Thank God, touch wood, ದೇವ್ರಿಗೆ thanks ಹೇಳಬೇಕು.
ಹ್ಮ್
<laughs> ಸೊ ಮನೆಯಲ್ಲಿ ಯಾವತ್ತೂ ಭಯ ಇರಲಿಲ್ಲ. ಯಾವತ್ತಾಗಿರಲಿ, ನೀನು ಏನೇ ಮಾಡಮ್ಮ, ನಿನ್ನಿಷ್ಟ, ನಿನ್ನ ಲೈಫು, ನಿಂಗೇನು ಬೇಕು ಅನ್ಸುತ್ತೋ ಅದನ್ನ ಮಾಡು ಅಂತ ಫ್ರೀಡಮ್ ಕೊಟ್ಟಿರೋಂಥವ್ರು.
ಹ್ಮ್ ಹ್ಮ್
ಅದನ್ನು ನಾವು ಮಿಸ್ಯೂಸ್ ಮಾಡ್ಕೋಬಾರ್ದು ಅಷ್ಟೇ.
ಹ್ಮ್ ಹ್ಮ್ okay, ಒಂದ್ ಮಾತಿದೆ, ಕನ್ನಡದಲ್ಲಿ ಸರಿಯಾಗಿ ಸಂಭಾವನೆ ಅಂದ್ರೆ ಬೇಗ ಹೈಕ್ ಆಗೋದಿಲ್ಲ, ಹಾಗಾಗಿ ನಾವು ತೆಲುಗು ಕಡೆ ಮುಖ ಮಾಡ್ತೀವಿ ಅಂತ ಸಾಕಷ್ಟು ನಟಿಯರು ಹೇಳ್ಕೊಂಡಿರೋದು ಇದುವರೆಗಿದೆ.
So I am so happy for everything. Yeah,
ಸೀರಿಯಲ್ ಇಂಡಸ್ಟ್ರಿಯಲ್ಲಿ ಯಾವ ರೀತಿ ಇದೆ, ಏನ್ ಹೇಳ್ತೀರಿ ನೀವು ಪರ್ಸನಲ್ ಆಗಿ ಅಂತ?
ನೀವು ಹೇಳಿದ್ದು ನಿಜ, ಇಲ್ಲ ಅಂತ ಅಲ್ಲ.
ಹ್ಮ್
ಅಲ್ಲಿ ಮೊದಲನೇ ಪ್ರಾಜೆಕ್ಟಿಗೆ ಸಿಗೋ ಸಂಭಾವನೆಗೂ ಕನ್ನಡದಲ್ಲಿ ಮೊದಲನೇ ಪ್ರಾಜೆಕ್ಟಿಗೆ ಸಿಗೋ ಸಂಭಾವನೆಗೂ ತುಂಬ ವ್ಯತ್ಯಾಸ ಇದೆ.
ಹ್ಮ್
ಬಟ್ ಇವಾಗ ಅದೇ ನೀವು ಒಂದಷ್ಟು ಪ್ರಾಜೆಕ್ಟ್ಗಳು ಮಾಡ್ಕೊಂಬಂದ್ರಿ, ಮಟ್ಟಿದ್ದೀರಾ, ನಿಮಗೂ ಒಂದೊಳ್ಳೆ ನಟನೆ ಇದೆ, ನಿಮಗೂ ಒಂದು ಕಲೆ ಇದೆ ಅಂತಂದರೆ ಡೆಫಿನೆಟ್ಲಿ ಕನ್ನಡದಲ್ಲೂ ಒಂದು ತಕ್ಕ ಮಟ್ಟಿಗೆ ಪೇಮೆಂಟ್ ಕೊಟ್ಟೇ ಕೊಡ್ತಾರೆ. And again depends on the profile also.
Hmm
But ಅದೇ ನಾನು ಹೇಳ್ದಾಗೆ ಮೊದಲನೇ ಪ್ರಾಜೆಕ್ಟ್ ಅಲ್ಲಿ ಮಾಡೋದಕ್ಕೂ ಇಲ್ಲಿ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇದ್ದೇ ಇದೆ ಸಂಭಾವನೆ.
ಹ್ಮ್.
ತದನಂತರದಲ್ಲಿ ನೋಡೋದಾದರೆ ಮಾತಾಡಬಹುದು ಆರಾಮ್ಸೆ. It depends. ಇವಾಗ ಕನ್ನಡ ಇಂಡಸ್ಟ್ರಿನಲ್ಲೂ ಮುಂಚೆಗಿಂತ ಒಳ್ಳೆ ಸಂಭಾವನೆ ಕೊಡ್ತಾ ಇದ್ದಾರೆ.